ಇಂದಿರಾ ಗಾಂಧಿ ದೇಶಕ್ಕೋಸ್ಕರ ಪ್ರಾಣ ತೆತ್ತರು.
Howdu Huliya.
ಯಾರ್ಯಾರು ಕಳಿಸೋರು ಆಚೆಗೆ.
ಈ ಸಲ ಆದರೂ ಸುದೀಪಣ್ಣ ಹೆಣ್ಮಕ್ಳ ಕೈ ಎತ್ತುತ್ತಾರೆ ಮೇಲೆ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ನನ್ನ ಕೈ ಬಿಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅವ್ರು
ಅನಿಸ್ತಾಡಿಯಾ ಚುಮ್ಮ ಚುಮ್ಮ ಅನಿಸ್ತಾಡಿಯಾ.
ಡಿಸರ್ವಿಂಗ್ ಹೌದೋ ಇಲ್ವೋ ನಂಗೆ ಗೊತ್ತಿಲ್ಲ, ಬಟ್ ನಾನಂತೂ ಡಿಸರ್ವಿಂಗ್ ಇದ್ದೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
Hey, y'all, come look at this.
ಯಾಕೆ ಅಂದರೆ ಓಟ್ಸನ್ನ ಅಂತ ನೋಡಿದಾಗ ನನಗೆ ಬಂದಿರೋಂಥ ಮಾಹಿತಿ ಪ್ರಕಾರ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ. ಅವ್ರಿಗೆ ಬಂದಿರೋ ಓಟ್ಸ್ಗೂ ನನಗೆ ಬಂದಿರೋಂಥ ಓಟ್ಸಿಗೆ ನಾನು ಆ ಹೊರಗಡೆ ಇಟ್ಬಿಟ್ರೆ I think I should be the winner.
ಇಡೋದಲ್ವಾ madam ಹೊರಗಡೆ, ಎಲ್ಲರಿಗೂ ಗೊತ್ತಾಗಿರೋದಾ? ಅಲ್ಲ ಮೇಡಮ್, ನೀವು ಆವಾಗ್ಲಿಂದ ಗಿಲ್ಲಿ ಜೊತೆನೆ ಕಂಪೇರ್ ಮಾಡ್ಕೋತಾ ಇದ್ದೀರಾ. ಆಕ್ಚುಲಿ ನೀವು ಬಂದಿರೋದು ಥರ್ಡ್ ಪ್ಲೇಸು. ಕಂಪೇರ್ ಮಾಡ್ಕೊಳಂಗಿದ್ರೆ ರಕ್ಷಿತಾ ಜೊತೆ ಮಾಡ್ಕೋಬೇಕು. ರಕ್ಷಿತಾಗಿಂತ ನಾನ್ ಯಾಕೆ ಬೆಟರ್ ಆಗಿಲ್ಲ ಅಂತ ಎಲ್ಲೋ ಇರುವಂತ ಗಿಲ್ಲಿ ಜೊತೆ ಕಂಪೇರ್ ಮಾಡ್ಕೋತಾ ಇದ್ದೀರಲ್ಲ ಮೇಡಮ್, ಸ್ವಲ್ಪ ಯೋಚನೆ ಮಾಡಿ.
It's disappointing. Actually ನನಗೆ ಬಂದಿರೋಂಥ ಮಾಹಿತಿ ಇದು ಯಾವುದು ಕಾಮಿಡಿ ಶೋ ಅಲ್ಲ, ಬಿಗ್ ಬಾಸ್ ಅನ್ನುವಂಥದ್ದು ಒಂದು ವ್ಯಕ್ತಿತ್ವಗಳ ಆಟ. ಬಟ್ ಇಲ್ಲಿ ಯಾವ ಮಾನದಂಡದ ಮೇಲೆ ಒಬ್ಬರನ್ನ ಆಯ್ಕೆ ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕಂದರೆ ಇಡೀ ಮನೆಗೆ ನಾನು ನನ್ನನ್ನು ಸಮರ್ಪಿಸ್ಕೊಂಡಿದ್ದೆ. ಹೇಳಿದೆ ನಾನು ನಿಮಗೆ, ಮನಸ್ಸಿಗೂ ಗಾಯ ಆಗಿದೆ, ದೈಹಿಕವಾಗಿ ಕೂಡ ನನಗೆ ಗಾಯ ಆಗಿದೆ. ಅದು ಯಾವುದು ನಂಗೆ ಲೆಕ್ಕಕ್ಕೆ ಬರಲಿಲ್ಲ. Because big ಬಾಸ್ಗೆ ಹೇಗಿರಬೇಕು ಒಬ್ಬ ಟಫ್ ಕಂಟೆಂಡರ್, ನಾನು ತುಂಬ ಹೆಮ್ಮೆಯಿಂದ ಹೇಳ್ತೀನಿ, ಇಲ್ಲಿವರೆಗೂ ಈ ಥರದ ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಬಿಗ್ ಬಾಸಿಗೆ ಬಂದಿಲ್ಲ. ಇನ್ನು ಮುಂದೆ ಬರ್ತಾರೆ ಅಂದರೆ ಅದು ನನ್ನನ್ನು ಮೀರಿನೇ ಹೋಗಬೇಕು. ಸೊ ಆ ಪ್ರೌಡ್ನೆಸ್ ನನಗಿದೆ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ನಮಸ್ಕಾರ.
ಯಾವ ಮೂಮೆಂಟ್ ಆತನ ಬಗ್ಗೆ ಒಂದು ಬೆಸ್ಟ್ ಫೀಲಿಂಗ್ ಅಥವಾ ಈತ ಒಳ್ಳೆಯವನು ಅಂತ ಅನ್ನಿಸ್ತದೆ?
ನನಗೆ Gilli ಒಳ್ಳೆಯವನು ಅಂತ ಯಾವತ್ತೂ ಅನ್ನಿಸ್ಲಿಲ್ಲ.
ಅಲ್ಲಲ್ಲಲ್ಲಲ್ಲಲ್ಲ.
ಸರ್, ಇಲ್ಲಿ ಒಂದು ಹೇಳೋದೇನು ಅಂದರೆ, ಬಡವ್ರ ಮಕ್ಕಳು ಗೆಲ್ಲಬೇಕು, ಅದು ನಮ್ಮ ಡಾಲಿ ಧನಂಜಯ್ ಅವ್ರು ಹೇಳಿರುವಂಥ ಡೈಲಾಗ್. ಆದ್ರೆ ಗಿಲ್ಲಿ ನಿಜವಾಗ್ಲೂ ಬಡವನಾ?
ಹಂಗೇನಿಲ್ಲ, ಪಾಪ ಅವರು ಎಲ್ಲೂ ಹೇಳ್ಕೊಂಡಿಲ್ವಲ್ಲ ನಾನು ಬಡವ ಅಂತ. ಸೊ ಹಂಗಾಗಿ ಇದು ನನಗೆ ನನ್ನ ವಯಸ್ಸಲ್ಲ, ಸೊ ಅವರೆಲ್ಲೂ ಹೇಳ್ಕೊಂಡಿಲ್ಲ ಬಡವ ಅಂತ. ಹಂಗಾಗಿ ಇದೇನೋ ನನಗೆ ಕನೆಕ್ಟಿವಿಟಿ ಅನಿಸ್ತಾ ಇಲ್ಲ.
ನಿಜವಾದ ಬಡವ ಬೇರೆ, ಬಡವನ್ ಥರ ಗೆಟಪ್ ಹಾಕೊಂಡು ಬದುಕೋದು ಬೇರೆ. ಬಟ್ ಆ ಟ್ಯಾಗ್ಲೈನ್ ಏನಿದೆಯಲ್ಲ, ಬಡವ್ರ ಮಕ್ಕಳು ಗೆಲ್ಲಬೇಕು, ಹೌದು ನಿಜವಾದ ಬಡವ್ರ ಮಕ್ಕಳು ಗೆಲ್ಲಬೇಕು, ಬಡವ್ರ ಮಕ್ಕಳ ಹಾಗೆ ಗೆಟಪ್ ಹಾಕೊಂಡು ಅದು ನನಗೆ ಸರಿ ಅಂತ ಅನ್ಸಲ್ಲ.
ಬರೀ ಅಷ್ಟೇ ಇದ್ದಿದ್ರೆ ಜನ ಯಾಕೆ ಗೆಲ್ಲಿಸ್ತಾರೆ ಅಂದರೆ ಆ ಟ್ಯಾಲೆಂಟು ಇರಬೇಕಲ್ವ. ಶೋಗೆ ಏನು ಬೇಕು ಅದನ್ನು ಮಾಡಿದ್ದಾನೆ. ಗೆಟಪ್ಪಲ್ಲಿದ್ದ ಅನ್ನೋದು ನಾನು ಒಪ್ಪಲ್ಲ. ಶೋಗೆ ಏನು ಬೇಕು ಅದನ್ನು ಕಂಪ್ಲೀಟಾಗಿ ತಿಳ್ಕೊಂಡು ಆಟನ ತುಂಬ ಚೆನ್ನಾಗಿ ಆಡಿದ್ದಾನೆ, ಅದಕ್ಕೆ ಜನ ಕೈ ಬಿಡಲಿಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋ.
ನಾವು ಮತ್ತೆ ಅಧಿಕಾರಕ್ಕೆ ಬರ್ತೀವಿ, ಬಿ ಕೇರ್ಫುಲ್.
ನುಡಿದರೆ ಹೊನ್ನುಡಿಯದು ಮರು ನುಡಿಯುವರಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗ.